ನೋಡ್ರಿ ಅಕ್ಕರ, ನೀವು ಅಂಥವೆಲ್ಲ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಅದ್ರ ಅವಶ್ಯಕತೆ ರೀ ಏನೈತ್ರಿ? ಈಗಿನ ಕಾಲದಾರು ಎಲ್ಲಾನು ಅವರು ಏನಂತಾರಲ್ಲ, ಪ್ರೀತಿ ಮಾಡಿ ಮದುವೆ ಆಗ್ತಿರ್ತಾರಲ್ಲ, ಅವ್ರೇನು ಹಿಂಗೆಲ್ಲ ಮಾಡ್ತಾರನ್ರಿ? ಏನಿಲ್ಲ, ಎಲ್ಲೇ ಹೋಗಿ ತಾಳಿ ಕಟ್ಕೊಂಡು ಹೆಂಗ ಮನಿ ಮಾಡಿ ಸಂಸಾರ ಮಾಡಿ ಸುಖವಾಗಿರೋದಿಲ್ಲ. ಅವೆಲ್ಲ ಬ್ಯಾಡ್ರಿ. ಬೇರೆ ಮನೆಗೆ ಹೋಗಿ ಬಾಯಿ ತೆಗೆದು ಕೇಳೋದೆಲ್ಲ ನಂಗೆ ಸರಿ ಕಾಣೋದಿಲ್ಲ. ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಸುಸ್ತಾಗೈತಿ. ಯಾಕೋ ತಲೆ ಬ್ಯಾರೆ ತಿರುಗ್ತೈತಿ ಮುಂಜಾಲಿಂದ. ನಾನು ಆರಾಮಿಲ್ಲಾರ್ದಾಕಿ, ನಾನು ಒಂದಿಟ್ಟು ಅಡ್ಡಾಕಿನಿ. ಬರ್ರಿ. ಏ ಈಕಿನ ರಂಗವ್ವ, ನೋಡವ್ವ ಬಂದಾರ, ಇವ್ರಿಗೊಂದಿಟ್ಟು ಕಾಪಿದು ನಾಷ್ಟದ್ದು ಒಂದಿಟ್ಟು ವ್ಯವಸ್ಥೆ ಮಾಡವ. ಅದು ಕಾಫಿದು ನಾಷ್ಟದ್ದು ಇರಲ್ರಿ, ವ್ಯವಸ್ಥೆ ಮಾಡಲಿಲ್ಲ ಅಂದ್ರೂ ನಡೀತದ. ಆದ್ರ ಮನಿ ಸೊಸಿ ಮಹಾಲಕ್ಷ್ಮಿ ಮನಿವರೆಗೂ ಬಂದು ಬಾಗಲ್ದಾಗ ನಿಂತಾಳ, ಹಿಂಗೆ ಮಾಡೋದು ಸರಿ ಅಲ್ರಿ ನೀವು? ನೋಡ್ರಕ್ಕರ, ಹೇಳಷ್ಟು ಹೇಳಿನಿ, ಇನ್ಮ್ಯಾಗ ನಿಮಗೆ ಬಿಟ್ಟಿದ್ದ. ಅಲ್ಲೇ ನಿಂದಿರ್ತಾ ನಿಂದ್ರಲಿ. ಯಾಕಪ್ಪ ನೀನು ಹೆಂಡತಿ ಕರ್ಕೊಂಡು ಒಳ ಬರಕ್ ನಿನ್ನ ಮನಸ್ಸಿಲ್ಲನ? ಆ ನೋಡು, ಏಟತ್ ನಿಂದಿರ್ತೀಯ ನಿಂದ್ರ. ಏನು ಎಲ್ಲ ಶಾಸ್ತ್ರೋಕ್ತವಾಗಿ ಶೇರ್ ಒದಿಸಿ ಮತ್ತು ಹೊಸ್ಲಿಗೆ ಮಳಿ ಬಡ್ದ ಮತ್ತು ಕರ್ಕೊಂಬರ್ಬೇಕಂತಿದ್ರ ಕರ್ಕೊಂಬ. ನಾ ಇನ್ನೇನು ಹೇಳುದಿಲ್ಲ, ನೀನು ತಿಳ್ದಂಗೆ ಮಾಡು. ನೀ ಏನು ನನ್ನ ಮಾತು ಕೇಳಿ ಅಲ್ರಿ. ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ಏನ್ರ ಮಾಡ್ರಿ ನೀವು. ಏ ಗೀತಾ, ಗೀತಾ, ಏ ನಿಮ್ಮ ಚಿಕ್ಕವನ ಒಳಗೆ ಕಳಿಸಿಲ್ಲಿ. ಯಾಕೆ ಯಾರು ಬರುವಲ್ರಿ ಮನ್ ತುಂಬಿಸಣಕ? ಏನಂತ ಇವ್ರದ್ದು ಏನು ಕಿರಿಕಿರಿ ಹೆಣ್ಮಗಳದಲ್ಬೇಕಿ? ಏನಿಲ್ಲ. ಈಗ ರಮೇಶ್ ಎಲ್ಲದನ? ಅವ್ರ ಗೇಟ್ ಹತ್ರ ಏನೋ ಮಾತಾಡ್ಕೊಂಡು ನಿಂತಾರ ಅವ್ರು. ಯಾರ ಗಂಡ್ಮಕ್ಳದಾರ ನಮ್ಮೂರಾರ ಅಂತ ಏನೋ ಅಂದ್ರ ಅವ್ರು ಒಟ್ಟ ಅಲ್ಲಿ ಮಾತಾಡ್ಕೊಂಡು ನಿಂತಾರ. ಯಾಕೆ ಏನಾತ? ಹೋಗು. ಇದು ಈಗ ಇವ್ರ ಮನೆ ಆಜು ಬಾಜು ಯಾವ ಮನೆ ಅದ ನೋಡು. ನೋಡಿ ಅವ್ರ ಮನ್ಯಾಗ ಒಂದು ಸೇರ್ ಇಸ್ಕೊಂಡು ಒಂದು ಮಳಿ ಈತನ ಕೇಳು. ಇಲ್ಲ ಅಂದ್ರೆ ರಮೇಶಿಗೆ ಹೇಳು ಮಳಿ ತಗೊಂಬ ಅಂಗಡಿಗೆ ಹೋಗಿ ಒಂದು ಮಳಿ ಮತ್ತು ಸೇರ್ ತಗೊಂಬ. ಯಾಕ ಇವ್ರ ಮನೆಗೆ ಸೇರಿಲ್ಲ ಅಂತ ಅದ್ಯಾಕೆ ನಾವ್ ಇಸ್ಕೊಂಬರ್ಬೇಕು? ಇವ್ರ ಮನೆ ತುಂಬಿಸ್ಕೊಂಬರಲ್ಲ. ಅವ್ರು ಯಾವ ಮನೇನೂ ತುಂಬಿಸ್ಕೊಳೋದಲ್ಲ, ಏನು ಮಾಡೋದಲ್ಲ. ಆಕಿಗೆಲ್ಲ ಬೇಸರಗೈತಂತ ಹೋಗಿ ಮಕ್ಕೋತೀನಂತಂದು ಹೇಳಿ ಹೋದ್ಲಾಕೀಗ. ಈಗ ಮುಂದೆ ಹೆಂಗಪ್ಪ ಸಂತೋಷ?
ಅಂಟಿಯರ್, ನೀವು ಬೇಸರ ಮಾಡ್ಕೋಬೇಡ್ರಿ. ನನ್ನ ದೋಸ್ತಗೆ ಫೋನ್ ಮಾಡ್ತೀನಿ ರೀ. ಅವ್ನ ಹೆಂಡತಿ ಅವ ಬರ್ತಾರೆ. ಒಂದು ಮಳಿ ಸೇರ್ನಾಗ ಅಕ್ಕಿ ಮತ್ತೇನು ಬೇಕು ಹೇಳ್ರಿ. ಸೇರೊಳಗೆ ಗಿಡಕ್ಕೆ ಎಲ್ಲನೂ ತೊಗೊಂಬರ್ತಾರೆ. ಅದು ಏನೇನು ಕಾರ್ಯ ಐತಿ, ನೀವು ನನ್ನ ದೋಸ್ತನ ಹೆಂಡತಿ ಜೊತೆಗೆ ಸೇರಿ ಮಾಡ್ರಿ. ಏನು ಬೇಕು ಹೇಳ್ರಿ, ನನ್ನ ದೋಸ್ತ್ ತೊಗೊಂಬರ್ತಾನೆ. ನಮ್ಮವ್ವ ದೊಡ್ಡಕ್ಕಿ, ಭಾಳ ದೊಡ್ಡಕ್ಕಿದಾಳ್ರಿ ಆಕಿ. ಆಕಿ ಜೊತೆಗೆ ನಾನು ಇಷ್ಟು ದಿನ ಹೇಗೆ ಹೇಗೆ ನನಗೂ ಸಾಕಾಗೈತಿ. ಇನ್ನು ನನಗೂ ಆಗೋದಿಲ್ಲ, ಬಿಟ್ಬಿಡ್ತೇನೆ, ಮುಗಿಸ್ಬಿಡ್ತೇನೆ ರೀ ಅದನ್ನು ಕತಿ.
ಸೈತಕ್ಕ, ನಾ ಎಲ್ಲೂ ಇಂಥ ಹೆಂಗಸ್ ನೋಡಿಲ್ಲ. ಈ ಥರ ಅಂತೂ ಮನೆ ತುಂಬಿಸ್ಕೊಂಡಿರೋದನ್ನ ಎಲ್ಲೂ ನೋಡಿಲ್ಲ ನಾನು. ಅದು ಹೆಣ್ಣಿನ ಮನೆಯಾರನ ಎಲ್ಲ ಸೇರು ಗೀರು ತಯಾರು ಮಾಡಿ ಆಕೆ ಅದೇನೋ ಅಂತಾರಲ್ಲ, ಜಬರ್ದಸ್ತಿ ಮನೆಗೆ ಬರ್ತಾರಲ್ಲ, ಹಂಗಾಗೈತೆ ನೋಡಿ ಈಗ. ಈಗ ನಮಗೆ ನಮ್ಮ ಮನ್ಯಾಗ ನಮ್ಮ ಮಗಳು ವಜ್ಜಾಗಿ ತಗೊಂಬಂದು ಇವ್ರ ಮನೆ ಬಿಟ್ಟಂಗೆ ನೋಡಿ ಇದು ಕರೆನ.
ಆಂಟಿ, ನಾ ಏನಂತೀನಿ ಗೊತ್ತನ್ರಿ, ಅವ್ರಿಗೆ ಇಲ್ಲಲ್ಲ, ನಾವ್ಯಾಕೆ ಹಂಗೆಲ್ಲ ಮಾಡಿ ಹೋಗೋಣ? ನಾ ಎಡಗಾಲಿಟ್ಟು ಬರ್ತೀನಿ ರೀ, ಅದೇನಾಗುತ್ತ ನೋಡೋಣ. ನನಗಂಕ್ರು ಏನು ಕೆಟ್ಟದ್ದಾಗಲ್ಲಲ್ಲ, ಕೆಟ್ಟದ್ದಾದ್ರೆ ಇಡೀ ಮನೆಗೆ ಆಗತ್ತಲ್ಲ. ನಾನಂತೂ ಎಡಗಾಲಿಟ್ಟು ಬರ್ತೀನಿ ನೋಡ್ರಿ. ಯಾ ಶೇರು ಬೇಡ, ಯಾ ಮಳಿನೂ ಬೇಡ, ಏನೂ ತರಿಸ್ಬೇಡ್ರಿ. ಇವ್ರಿಗೆ ಇಷ್ಟು ಎಷ್ಟು ನನ್ನ ಬಗ್ಗೆ ಕಾಳಜಿ ಇಲ್ಲ ಅಂದ್ಮ್ಯಾಗ ನಾನು ಯಾಕೆ ಇವ್ರನ್ನ ಗೆಲ್ಲಾರ್ದು ನಾನು ಯಾಕೆ ಕೇರ್ ಮಾಡಲಿ ಹೇಳ್ರಿ? ಅಲ್ಲ, ನೀ ಖರೇನ ನೋಡು, ಮನ್ಯಾಗ ಏನು ಸರಿ ಇಲ್ಲ, ನಿನಗೆ ನೆಮ್ಮದಿಯಾಗ ಇರಕ್ಕೂ ಬಿಡ್ತಾರನ್ನ ಸುಳ್ಳು. ಅದ್ರಾಗ ಮೂರು ಮಂದಿ ನಾದ್ನ್ಯಾರು ಮನ್ಯಾಗ ಅದಾರ. ಅವರು ಎಷ್ಟು ದಿನ ಇರ್ತಾರ ಏನು ನನಗೂ ಗೊತ್ತಿಲ್ಲ. ಆದ್ರೆ ಮಾತ್ರ ನಿನಗೆ ನೆಮ್ಮದಿ ಅಂತೂ ಇಲ್ಲ ನೋಡು. ಮತ್ತು ಏನೋ ಮತ್ತು ಸಂಗೀತಕ್ಕೆ ಫೋನ್ ಮಾಡಿ ಏನು ವಾಪಸ್ ಹೋಗೋಣ, ಹಿಂಗೆಲ್ಲ ಆಕತ್ತಂತಂದು ಏನವ ನನಗಂಕ್ರ ಏನೂ ಗೊತ್ತಾಗೋಲ್ದು. ಏನು ಮಾಡೋಣ? ಅಯ್ಯೋ ಗೀತಾ, ಸುಮ್ಮನಿರು, ನೀನು ಮತ್ತೆ ರಗಳಿ ಮಾಡ್ಬೇಡ. ನೋಡಪ್ಪ ಸಂತೋಷ, ನನಗಂಕ್ರ ಏನೂ ತಿಳಿವಲ್ದು ಕರೆನ. ಏನಪ್ಪ ಈಗ ನಮ್ಮೂರಾಗೂ ಊರಿನ ಜನ ಏನೇನಕತ್ತಿದ್ರು ಗೊತ್ತನ? ಖರೆ ಹೇಳ್ತೀನಿ ನಾನು, ನೀನು ನಂಬಿದ್ರೆ ನಂಬು, ಬಿಟ್ರು ಬಿಡು. ಏನಾತು, ತಾಳಿ ಕಟ್ಟಿದ್ರ ಇಲ್ಲೇ ತಾಳಿ ತೆಗೆದು ಅತ್ನ ಕೈಯಾಗ ಕೊಟ್ಟು ನಮ್ಮ ಹುಡುಗಿ ಕರ್ಕೊಂಡು ಹೋಗುನು. ನಾವು ಊರಾರೆಲ್ಲ ಒಗ್ಗಟ್ಟಾಗಿ ನಮ್ಮ ಊರ್ ಹುಡುಗಿಗೆ ಇನ್ನೊಂದು ಹುಡುಗನ್ ನೋಡಿ ಮದುವೆ ಮಾಡ್ತೀವಿ. ಈ ಸಂಬಂಧನ ಬೇಡ, ತೀರಾ ತಿರ್ಬೋಕಿ ಸಂಬಂಧ, ತೀರಾ ಹಕ್ನಾಕ್ ಜನ ಬ್ಯಾಡ ಬ್ಯಾಡ ಅಂದ್ರು. ನಾ ಇರೋದು ಹೇಳಕತ್ತೀನಿ ಮತ್ತೆ.
ಅಂಟಿಯರ, ಮತ್ತು ಈಗ ನೀವು ಕರ್ಕೊಂಡು ಹೋದ್ರೆ ನನ್ನ ಪರಿಸ್ಥಿತಿ ಹೆಂಗೆ ನೀವೇ ಯೋಚನೆ ಮಾಡಿರಿ. ಈಗ ಹೆಂಗೆಂಗ ನಾನು ಕನ್ವಿನ್ಸ್ ಮಾಡಿ ನಾನು ಸಂಗೀತತ್ತಿಯರಿಗೆ ಮತ್ತು ಸುರೇಶ್ ಮಾವರಿಗೆ ನಾನು ನಿಹಾರಿಕಾಗ ಒಪ್ಪಿಸಿ ಹೆಂಗ ಮಾಡಕತ್ತೀನಿ ರೀ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನನ್ನನ್ನು ನಿಹಾರಿಕಾನ ದೂರ ಮಾಡೋದು ಮಾತ್ರ ಮಾತಾಡ್ಬೇಡ್ರಿ. ನಿಮ್ಗೇನು ನಿಹಾರಿಕಾ ಆರಾಮಾಗಿದ್ರು ಸಾಕಲ್ಲ, ನಾ ಗ್ಯಾರಂಟಿ ಕೊಡ್ತೀನಿ ನನ್ನ ಜೊತೆ ಖುಷಿಯಾಗಿರ್ತಾಳೆ ನಿಹಾರಿಕಾ. ಆದ್ರೆ ಒಂದಿಷ್ಟು ದಿನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತ. ಆತು, ಈಗ ನಾನು ಈಗ ಇಲ್ಲಿ ಹೊಸಲ ಮುಂದೆ ನಿಂತ್ಕೊಂಡು ನಾನು ನಿರ್ಧಾರ ಮಾಡೀನಿ. ನಾನು ನಾಳೆ ಬಾಡ್ಗಿ ಮನೆ ನೋಡಿ ನನ್ನ ಹೆಂಡತಿ ಕರ್ಕೊಂಡು ಹೋಗ್ತೀನಿ ರೀ. ನಾ ಇರೋದಿಲ್ಲ ನಾನು ಕರೆನ. ಯಾಕಂದ್ರೆ ನನಗೆ ಹಿಂಗೆ ಇಂಥ ಪರಿ ನನಗೆ ಅವಮಾನ ಮಾಡ್ತಾಳಮ್ಮೋ ಈ ಲೆವೆಲ್ಲಿಗೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಮುಗೀತು, ಎಲ್ಲ ಬಂಧನನೂ ಕಳ್ಕೊಂಬಿಟ್ಲಮ್ಮೋ ನನ್ನ ಜೊತೆಗೆ ಇದ್ದಿದ್ದು. ಆತ್ರಿ, ಈಗ ಮನೆ ತುಂಬಿಸ್ಕೋಬೇಕು, ಅದೆಲ್ಲ ಸೇರು ಗೀರು ಬೇಡ. ನಿಹಾರಿಕಾ ಹೇಳ್ದಂಗೆ ಆಕಿಗೆ ಯಾಕೆ ಕಾಲಿಟ್ಟು ಬರ್ಬೇಕು ಅನ್ಸತ್ ಬರ್ರಿ, ನಾನೇನು ಮಾತಾಡೋದಿಲ್ಲ. ನಿಹಾರಿಕಾ ನಡಿ ಒಳಗೆ.
ನಾನು ಬ್ಯಾಡ ಬಿಡ, ನಾ ಹೇಳೋದು ಕೇಳು, ಬಲಗಾಲಿಟ್ಟು ಬಾ ಹೋಲಿ, ಸೇರು ಇಲ್ಲ ಏನೂ ಇಲ್ಲ ತಗ. ಇಲ್ಲಿ ಚಿಕ್ಕಮ್ಮ, ನಿಂಗೆ ಗೊತ್ತಾಗೋದಿಲ್ಲ, ನಂಗೆ ಯಾವ ಆರತಿನೂ ಬೇಡ ಏನು ಬೇಡ, ಅದೇನಾಗುತ್ತಾ ನಾನು ನೋಡ್ತೀನಿ, ಎಡಗಾಲಿಟ್ಟ ಬರ್ತೀನಿ. ಗೀತಾ, ನಾ ಏನಂತೀನಂದ್ರೆ ಈಗ ಮದ್ಮಕ್ಳನ್ನಂಕರು ಕರ್ಕೊಂಬಂದು ಇಲ್ಲಿ ಬಿಟ್ಟಿವಿ. ಹಾಂ, ಅವ್ರು ಯಾರು ಮದ್ಮಕ್ಳನ್ನೂ ಕೇರ್ ಮಾಡಲ್ಲ, ನಮ್ಮನ್ನು ಕೇರ್ ಮಾಡಲ್ಲ. ನಾವು ಇನ್ನು ಮರ್ಯಾದಿಲ್ಲಾರ್ದ ಈ ಮನ್ಯಾಗ ಇರೋದು ಚಲೋ ಅಲ್ಲ. ಈಗ ನೋಡಪ್ಪ ಸಂತೋಷ, ಮತ್ತು ಕಾರ್ಯನ ಹುಡುಗಿ ಮನೆ ಕಡೆಗೆ ಅಂತ ಹೇಳ್ಯಾರ. ಅದಕ್ಕೆ ನಾನೇನಂತೀನಿ, ಈಗ ಮನೆ ತುಂಬಿಸ್ಕೊಳದಂಕರು ಭಾಳ ಚಂದ ಮಾಡ್ಯಾರ, ಮತ್ತು ಭಾಳ ಮರ್ಯಾದಿನೂ ಆಗೈತೆ ನಮಗೆ. ಇವತ್ತೊಂದಿನ ಇಲ್ಲಿರ್ರಿ, ನಾಳೆ ವ್ಯವಸ್ಥೆ ಮಾಡ್ರಲ್ಲ ಕಾರ್ಯದ್ದು. ಹೆಂಗ ಇವತ್ತೊಂದಿನ ನಿನ್ನ ಹಿಂದಿ ಕರ್ಕೊಂಡು ಕಳೆದ್ಬಿಡ್ರಿ ಹೊತ್ತ, ನಾವಿರೋದಿಲ್ಲ. ನಾವು ಹಿಂಗೆ ಈ ಗಾಡಿ ಐತಿ, ನಾವು ರಮೇಶ್ಗೆ ಹೇಳಿ ವಾಪಸ್ ಹೋಗ್ತೀವಿ.
ಹ್ಞೂ ರೀ ಆಂಟಿ, ಹಂಗೆ ಮಾಡ್ರಿ. ನಂಗೆ ಕರೆನ ಇರ್ರಿ ಆಂಟಿ ಅಂತ ಹೇಳಕ್ಕೂ ನನಗೆ ಬಾಯ್ ಇಲ್ರಿ ಅತ್ತಿಯರ, ನನ್ನ ಕ್ಷಮಿಸ್ರಿ.
ಸವಿತಕ್ಕ, ಒಂದು ನಿಮಿಷ ತಡಿ, ಇವ್ರನ್ನ ಕರ್ಕೊಂಬರ್ತೀನಿ. ಇವ್ರ ಹತ್ರನೂ ಮಾತಾಡ್ಬಿಡು ಅಂದ್ರೆ ಅವ್ರು ಅವ್ರ ಅಣ್ಣಗೆ ಹೇಳ್ತಾರೆ. ನಾನು ಏನು ಹೇಳವ, ಅದಕ್ಕೆ ಒಂದು ಮಾತು ಕೇಳಿ ಅವ್ರು ಹೆಂಗಂತಾರೆ ಹಂಗೆ ಮಾಡೋಣಂತ. ನಾವು ನಾವು ನಿರ್ಧಾರ ತೊಗೊಂಡು ಚಲೋ ಅಲ್ಲ, ಕರೇನಾ? ಆತ, ಕರ್ಕೊಂಬೋಗ್. ರೀ ರೀ, ಇಲ್ಲಿ ಬರ್ರಿ ಇಲ್ಲಿ. ಏನು ಮಾತು ಸಿಕ್ಕು ಅಂದ್ರೆ ಮುಗಿದು ಹೋತು, ಮಾರ್ ಹೊಲ ಸಿಕ್ಕಂಗ. ಬರ್ರಿ ಇಲ್ಲಿ.
ಏನ ನಿಂದ? ಆ ಏನ್ ಮನೆ ತುಂಬಿಸ್ಕೊಂಡ್ರೇನ? ಅಯ್ಯಯ್ಯ, ಎಲ್ಲದಾರ ಯಾರು ಕಾಣವಲ್ರಲ್ಲ. ಅಲ್ಲ, ಆರ್ತಿ ಗಿರ್ತಿ ಮಾಡೋದಿಲ್ಲಂತ ನೀ ಏನಿದು?
ಅಯ್ಯೋ, ಅದನ್ನ ಮಾತಾಡಿದ್ರೆ ಅರ್ಥ ಇಲ್ಲಪ್ಪ, ನಿನಗೆ ಹೇಳ್ತೀವಿ. ಈಗ ಇವತ್ತೊಂದಿನ ಇಲ್ಲಿದ್ದು ನಾಳೆ ಮದ್ಮಕ್ಳು ಕರ್ಕೊಂಡು ನಮ್ಮ ಊರಿಗೆ ಹೋಗೋದು ಅಂತ ಆಗಿತ್ತಲ್ಲ, ಅವ್ರು ಮಂದಿಯವ್ರಿಗೆ ಕರ್ಕೊಂಡು ಹೋಗ್ತಾರ ಅಂತ ನಾವೇನೇನ ಅನ್ಕೊಂಡು ಬಂದ್ವಿ, ಹೌದಾ?
ಹ್ಞೂ, ಈಗ ಸಂತೋಷ ಅಪ್ಪಾರ ಹೇಳಿದ್ದದ, ಇವತ್ತು ನಮ್ಮೂರಾಗ ಇಲ್ರಿ, ನಾಳೆ ಮುಂಜಾನೆ ನಾವು ಮಂದಿಯವ್ರು ಕರ್ಕೊಂಡು ಹೋಗಿ ನಿಮ್ಮನ್ನ ರಾತ್ರಿ ಕಳಿಸ್ತೀವಿ, ಕಾರ್ಯ ಮಾಡಿ ನೀವು ಮರ್ದಿನ ಕಳಿಸ್ಬಿಡ್ರಿ ಅಂತ ಹೇಳಿದ್ರು ಅವ್ರು ನಮಗ. ಯಾಕ ಏನಾತೀಗ?
ಅದೇನಾತ ಏನು ಏನೋ ಆಗಂಗೆ ಕಾಣೋಲ್ಲ ನನಗಿಲ್ಲಿ. ಅದಕ್ಕೆ ಈಗ ಮನೆ ತುಂಬಿಸ್ಕೊಳಕ ಸೊಸಿನ ಸೇರಿಲ್ಲ ಅಂದ್ಲೀಗ ನಮ್ಮ ನಿಹಾರಿಕಾ ನತ್ತಿ. ಮಂದಿ ಮನೆಗೆ ಹೋಗಿ ಇಸ್ಕೊಂಬರ್ತೀವಿ ಅಂದ್ರೆ ಬೇಡ ಅಂದ್ಲ ಅದಕ್ಕೂ. ಈಗ ಅದಕ್ಕೆ ನಮ್ಮ ನಿಹಾರಿಕಾ ಸಿಟ್ಟಿಗೆ ಎದ್ದು ಎಡಗಾಲಿಟ್ಟು ಒಳಗೆ ಬಂದು ಮನೆ ಹೊಕ್ಕಂಡ್ಲೀಗ. ಈಗ ನಾವು ಇಲ್ಲಿರೋದ್ರಾಗ ಅರ್ಥ ಇಲ್ಲ ನೋಡಪ್ಪ ರಮೇಶ, ನನಗನ್ಸೋದು. ಯಾಕಂದ್ರ ಮಗನ ಸೊಸಿನ ದೇಕರಿಕೆ ಮಾಡುವಲ್ರಿ, ನಮ್ಮನ್ನ ದೇಕರಿಕೆ ಮಾಡೋದ್ ಬ್ಯಾಡ ನಮಗ. ಕೊನೆಗೆ ಬರ್ರಿ, ಉಣ್ರಿ, ಕುಂದ್ರಿ, ನಿಂದ್ರಿ, ನಮ್ಮ ಮನಿಯ, ನಮ್ಮ ಬಂದ, ನಮ್ಮ ಬಳಗ. ಒಮ್ಮಿದ ಮಕ್ಳೇ ಒಂದಿನ ಮದುವೆಗಿತ್ತಿ ಇಲ್ಲಿ ಬಂದು ನೀನಾರ ಹೇಗಿರ್ತೀಯಪ್ಪ? ನಿನಗರ ಏನು ಅಧಿಕಾರ ಐತಪ್ಪ? ಆ ಹುಡುಗಿಗೆ ಮರ್ಯಾದಿಲ್ಲ ಮದುವೆ ಆಗಿರಕ್ಕಿಗೆ. ಅದಕ್ಕೆ ನಾನೇನಂತೀನಿ, ನಾವು ಹೊಂಡನ ನಾಳೆ ಮುಂಜಾನೆ ಏಳತ್ಲಿಗೇನ ಇವರು ಅಲ್ಲಿಗೆ ಬಂದ್ಬಿಡ್ಲಿ. ಅಲ್ಲೇ ಏನು ಮಾಡೋನು, ಕಾರ್ಯ ಮುಗಿಸಿ ಮರ್ದಿನ ಅಲ್ಲೇ ಇವ್ರ ಮಂದಿಯವ್ರು ಯಾವ್ದು ನೋಡು ಕೇಳ್ಕೊ. ಎರಡು ನಿಮ್ಮ ಮನೆ ದೇವ್ರು ಅದು ಹತ್ರ ಇತ್ತಂದ್ರೆ ಎರಡು ಮಂದಿಯವ್ರಿಗೆ ಹೋಗ್ಬರ್ರಿ, ಇಲ್ಲಾಂದ್ರೆ ಇವ್ರ ಮಂದಿಯವ್ರಿಗೆ ಹೋಗಿ ಬಂದು ಮತ್ತೆ ಬೇಕಾದ್ರೆ ಮರ್ದಿನ ಅವ್ರು ಆಕೇನು ಕೇಳಲ್ಲ, ಅಲ್ಲಿ ಯಾಕೆ ಹೋಗಿರಿ ಇಲ್ಲಿ ಯಾಕೆ ಹೋಗಿರಿ ಅಂತ ನನಗೆ ಗೊತ್ತಾಯ್ತದ, ನೀವು ಮಂದಿಯವ್ರಿಗೆ ಹೋಗಂದ್ರೆ ಅಂತ. ಇಷ್ಟು ನನ್ನ ಅಭಿಪ್ರಾಯ ಐತಿ. ಮತ್ತು ನೀನು ಸುರೇಶನ್ ಒಂದು ಮಾತು ಫೋನ್ ಮಾಡಿ ಕೇಳು, ಮತ್ತು ನಿಮ್ಮ ಅವ್ವಾರನ್ನ ಮತ್ತು ನಮ್ಮ ಅನ್ಸಕ್ಕನ್ನ ಮತ್ತು ಶೇಖರಣ್ಣನ ಕೇಳ್ತೇನು ನೋಡು. ಕೇಳಿ ಯಾವುದಕ್ಕೂ ಒಂದು ನಿರ್ಧಾರಕ್ಕೆ ಬಾ. ನಾನಂಕ್ರು ಇಲ್ಲಿ ಏನು ಮಾಡಿದ್ರು ಇರೋದಿಲ್ಲ ನೋಡು, ಇನ್ನು ಹೊಕ್ಕಿ ನಾನಂತ ನಂಗಿರಕ್ಕೆ ಸಾಧ್ಯನೇ ಇಲ್ಲ ಇಂತಾರ ಮನ್ಯಾಗ.
ಹೌದಾ? ಅಯ್ಯಯ್ಯ, ಏನಿದು ಹೆಂಗಪ್ಪ ಸಂತೋಷ? ಹಾಂ,
ಸಂತೋಷ ಹೇಳಿದ್ದೆಲ್ಲ ನಿನಗೆ ಹೇಳ್ತೀನಿ ನಾನು ಏನು ಅನ್ನೋದು. ಈಗ ಹಿಂಗೆ ಮಾಡೋಣಂತೀನಿ ನೋಡು, ಒಂದು ಮಾತು ಪಟ್ಟನ ನೀನು ಕೇಳಿ ಬಂದ್ಬಿಡು. ಮತ್ತು ಹೊಂಡನ ಹೊಸ್ರು ಚಿಕ್ಕಪ್ಪ ಕೇಳಕ್ಕೇನಿಲ್ಲ, ನನಗೆ ಗೊತ್ತಾಗ್ಬಿಟ್ಟೈತಿ ಈ ಮನ್ಯಾಗ ಹೆಂಗಿರ್ಬೇಕು ಅನ್ನೋದು. ನಾನು ಈಗ ಇವ್ರು ನನಗೆ ಏನಂದಾರ ಅಂದ್ರೆ, ನಾಳೆ ಮುಂಜಾನೆ ಲೇಟ್ ಹತ್ತಿದ್ರು ಬಾಡಿಗೆ ಮನೆ ನೋಡಿ ನಾನು ನೀನು ಬ್ಯಾರೆಗನ ಅಂತಂದಾರ, ಅಂದ್ರೆ ಬ್ಯಾರೆನ ಇದ್ ಬಿಡೋಣ ಅಂತಂದಾರ. ಈಗ ಮತ್ತು ನಾವೆಲ್ಲ ಕಾರ್ಯಗಿರ ಮುಗಿಸ್ಕೊಂಡು ಒಂದಿಷ್ಟೆಲ್ಲ ನಮ್ಮ ಏನದ ಮುಗಿಸ್ಕೊಂಡು ನಾವು ಇದವ್ರಾಗ ಇರ್ತೀವಿ, ಬೇರೆ ಇರ್ತೀವಿ. ನಾನೇ ನಿನ್ನ ಈ ಮನೆಗೆ ಬರ್ದಿಲ್ಲ, ನಾನು ನೋಡ್ಬಿಟ್ಟೆ ಎಲ್ಲ ಇವತ್ತು ಗೊತ್ತಾ ಚಿಕ್ಕಪ್ಪ. ಅಪ್ಪನೂ ಕೇಳ್ಬೇಡ, ಅವನು ಕೇಳ್ಬೇಡ. ಬೇಕಾದ್ರೆ ನೀವು ಹೊಕ್ಕಿನಂತೀರಲ್ಲ, ನೀವು ಹೋರಿ. ನನಗೂ ಗೊತ್ತಾಗತೈತಿ ಇಲ್ಲಿ ಇದೆಲ್ಲ, ಬೇಸರ ಮಾಡ್ಕೋಬೇಡ್ರಿ, ನೀವು ಹೊಂಡ್ರಿ. ನಾವು ನಾಳೆ ಮುಂಜಾನೆ ಲೇಟ್ ಹತ್ತಿದ್ರು ಊರಕ್ಕೆ ಬರ್ತೀವಿ ನಾವು.
ಹಂಗಂತೀಯ? ಹ್ಞೂ ಹ್ಞೂ ಆತರು ಹಂಗೆ ಮಾಡ್ತೀವಿ. ಈಗ ನೋಡು, ಸಂತೋಷನ ಕೋಣೆಗೆ ಹೋಗಿ ನೀವು ಒಂಚೂರು ಮುಖ ಗಿಕ್ಕ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚು ಹೋಗು ಮೊದ್ಲು.
ಗೀತಾ, ಒಂಚೂರು ಬಾ ಇಲ್ಲಿ ನೀನು. ಸೈತಕ್ಕರ, ನೀವಿಬ್ಬರನ್ನ ಕರ್ಕೊಂಡೋಗಿ ಕೈಕಾಲು ಮುಖ ತಕ್ಕೊಂಡು ದೀಪ ಹಚ್ಚಿಸ್ರಿ, ನಾ ಒಂದಿಟ್ಟು ಬರ್ತೀನಿ.
ಹ್ಞೂ, ಆತಾಳಪ್ಪ. ನೀವು ಬರ್ರಪ್ಪ, ಇಬ್ರು ಬಾರ ನಿಹಾರಿಕ. ಹ್ಞೂ, ಆತ್ರಿ, ಬಂದೆ.
ಅಲ್ಲ, ಮತ್ತು ನೋಡು, ಹುಡುಗಿನ ಹುಡುಗನ ಒಂದ ಕೋಣೆಗ ಬಿಡ್ತೀರಿ. ನಾಳೆ ಮಾಡೋ ಶಾಸ್ತ್ರ ಇವತ್ತಾಗಿತ್ತು. ಅದಕ್ಕೆ ಒಂದಿಟ್ಟು ಇಬ್ರಿಗೂ ನಾನು ಹುಡುಗಿ ಹೇಳ್ತೀನಿ ತಿಳಿಸಿ, ನೀನು ನಿಹಾರಿಕಕ್ಕೆ ತಿಳಿಸಿ ಹೇಳು. ಹಾಂ, ನಾಳೆ ಐತ್ ಮುಹೂರ್ತ ಅಂತಂದು ಹೇಳಿ ಬಾ, ನಾ ಹೋಗೋಣ. ಮತ್ತೆ ನನಗೂ ಯಾಕೆ ಇಲ್ಲಿ ವಾತಾವರಣನ ಸರಿ ಅನಿಸ್ವಲ್ದು. ಊರಾಗಿರೋ ಮಂದಿ ನೋಡಿದ್ರ ಎಷ್ಟು ಗೌರವ ಕೊಡ್ತಾರೆ ಇವ್ರಿಗೆ. ಇವ್ರು ಹ್ಯಾಗದಾರ, ನಾಯಿಗಳಿದ್ದಂಗೆ ಅದಾವ ಮನ್ಯಾಗಿನು. ಥೂ, ಅವ ನೋಡು ಮುದುಕ, ಆತ್ ಸಂತೋಷರ ಅಪ್ಪ ಪತ್ತೇನ ಇಲ್ಲ. ಆಮೇಲೆ ಅವರೆಲ್ಲ ಹೆಣ್ಮಕ್ಳಿದ್ರಲ್ಲ, ಅವ್ರೆಲ್ಲ ಹೋಗ್ಯಾರ? ಮುಂದೆ ಬಂದ್ರಲ್ಲ ಅವರು ಮನೆ ಸ್ವಚ್ಛ ಮಾಡ್ತೀನಿ ಅಂತಂದು.
ಅಯ್ಯೋ ಕರ್ಮ, ಬಂದಾರಂತ. ಬಂದು ಕೈಕಾಲು ಮುಖ ತಕೊಂಡು ಫ್ರೆಶ್ ಆಗಿ ಅವರು ಬೆಂಗಳೂರಿಂದ ಬಂದಾರಂತ. ಅಮೇರಿಕಾದಿಂದ ಬೆಂಗಳೂರು, ಬೆಂಗಳೂರಿಂದ ಇಲ್ಲಿ ಬಂದವ್ರಿಗೆ ಸುಸ್ತಾಗೈತಂತ ಮದುವೆ ಮನ್ಯಾಗ ಓಡಾಡಿ, ಅದಕ್ಕೆ ಬಾಗ್ಲಕ್ಕೊಂಡು ಮಕ್ಕೊಂಡ್ರಂತ. ಈಗ ಇವರಿಬ್ರು ಏನು ಹೊಸ ಜೋಡಿ ಐತಲ್ಲ, ಇವ್ರಿಗೆ ಅದು ಎಲ್ಲಿ ಕೋಣೆ ಐತೆ ಏನೋ ಗೊತ್ತಿಲ್ಲಪ್ಪ. ಕೋಣೆ ಮುಕ್ಕೊಂಡ್ರೆ ಕೋಣೆ ಮುಕ್ಕೊಂಡ್ರೆ ಅನ್ನಕತ್ತಾರೆ. ಇವ್ರೇನು ಎಲ್ಲಿ ಮಕ್ಕೋತಾರೆ, ಎಲ್ಲಿ ಇರ್ತಾರೆ, ನನಗೆ ಏನೋ ಗೊತ್ತಾಗಲ್ದು. ಕೊನೆಗೆ ಆತೇನಂತನ ಸಂತೋಷ ಅವ್ರದ್ದು ಫ್ರೆಂಡ್ಸ್ ಮನ್ಯಾಗಾರ ಇರ್ತಾನೆ ಇಟ್ಕೊಂಡು. ನನಗೂ ಆಗೋದಿಲ್ಲಪ್ಪ, ನನಗೂ ಇಷ್ಟ ಆಗೋಲ್ದು ಇವ್ರ ಮನ್ಯಾಗಿರಕ. ಏನು ಮರ್ಯಾದೆಲ್ಲ ಮಾನಲ್ಲ. ಅದೇನಂತಾರಲ್ಲ, ಕರಿಯದೇ ಬರುವವರ ಕೆರ ತೊಗೊಂಡು ಹೊಡಿ ಅನ್ನಂಗೆ ಆಗೈತಿ ಈಗ ನನ್ನ ಪರಿಸ್ಥಿತಿ. ಓ ನಡ್ರಿ, ನಾವು ಸೈತಕ್ಕನ ಕರಿತೀನಿ. ಇದು ಹೇಳ್ಬೇಕಲ್ಲ, ನಾ ಹೋಗಿ ಹೇಳಿ ಬರ್ತೀನಿ. ನೀವು ಸಂತೋಷನ ಕರ್ದು ಹೇಳ್ರಿ. ಮುಗ್ಸು ಇಲ್ಲಿಗೆ ಇದನ್ನು ಕತ್ತಿ.